ಪ್ರಥಮ ಸ್ಥಾನ ಪಡೆದಿದ್ದಕ್ಕಾಗಿ ನನ್ನ ಪರವಾಗಿ ನಮ್ಮ ಸಾಂಸ್ಕೃತಿಕ ವಿಭಾಗದ ಮುಖ್ಯಸ್ಥರು, ಉಪಮುಖ್ಯಸ್ಥರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದ ಪರವಾಗಿ ಮತ್ತು ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ, ಅವನಿಗೆ ಪ್ರೀತಿಯ ಹೃದಯ ತುಂಬಿದ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ.
Yes, good morning. Here I am, I.B. Nesarki, Head of Cultural Department of Adarsha Vidyalaya, Yadravi Savadatti. Here I am expressing my views about opinions about this Nagaraj Baligar, the 10th A class student of Adarsha Vidyalaya. It's my great pleasure and privilege to say these words because he is a brilliant student and expert in co-curricular activities, especially in mimicry area. In the previous year, actually participated in Shivamogga state level program, but he not get success. But he not leave that effort and continuously did the hard work and dedication, and ultimately get the result yesterday in Dharwad. In that cultural event, the big cultural event of Karnataka, that is called Pratibha Karanji. In that event, he participated in mimicry and he get the first prize, and he brought the greatness to our school. It's my pleasure to say that he is our honor and great proud. Thank you, everyone.
ಎಲ್ರಿಗೂ ನಮಸ್ಕಾರ. ಬಹಳ ಸಂತೋಷದ ಒಂದು ವಿಷಯ ಅಂತಂದ್ರೆ, ನಮ್ಮ ಶಾಲೆ ಸರ್ಕಾರಿ ಆದರ್ಶ ವಿದ್ಯಾಲಯ ಯಡ್ರಾವಿ, ತಾಲೂಕು ಸವದತ್ತಿ, ಬೆಳಗಾವಿ ಜಿಲ್ಲೆಯ ನಮ್ಮ ವಿದ್ಯಾರ್ಥಿ ನಾಗರಾಜ್ ಬೆಳಗಾರ್ ಸತತವಾಗಿ ಎರಡನೇ ಬಾರಿಗೆ ರಾಜ್ಯ ಮಟ್ಟದ ಪ್ರತಿಭಾ ಕಾರಂಜಿ ಒಳಗೆ ಭಾಗವಹಿಸಿ, ಕಳೆದ ಬಾರಿ ಶಿವಮೊಗ್ಗದಲ್ಲಿ ನಡೆದಂತ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿ, ಈ ವರ್ಷ ಧಾರವಾಡದಲ್ಲಿ ನಡೆದಂತ ಪ್ರತಿಭಾ ಕಾರಂಜಿಯಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟದಲ್ಲಿ ಮಿಮಿಕ್ರಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿರುವಂತದ್ದು ನಮಗೆಲ್ರಿಗೂ ತುಂಬಾ ಸಂತೋಷ ಆಗಿದೆ. ನಮ್ಮ ಶಾಲೆಯ ಪರವಾಗಿ, ನಮ್ಮ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಸಮನ್ವಯ ಅಧಿಕಾರಿಗಳ ಪರವಾಗಿ ಹಾಗೂ ನಮ್ಮ ಉಪನಿರ್ದೇಶಕರ ಕಚೇರಿ ಬೆಳಗಾವಿ ದಕ್ಷಿಣ ಪರವಾಗಿ ಹಾಗೂ ನಮ್ಮ ಶಿಕ್ಷಣ ಇಲಾಖೆಯ ಪರವಾಗಿ ನಮ್ಮ ನಾಗರಾಜನಿಗೆ ತುಂಬು ಹೃದಯದ ಅಭಿನಂದನೆಗಳು.
ಎಲ್ಲರಿಗೂ ನಮಸ್ಕಾರಗಳು. ನಿನ್ನೆ ದಿವಸ ಧಾರವಾಡದಲ್ಲಿ ನಡೆದಿರ್ತಕ್ಕಂತಹ ರಾಜ್ಯ ಮಟ್ಟದ ಪ್ರೌಢಶಾಲಾ ವಿಭಾಗದ ಪ್ರತಿಭಾ ಕಾರಂಜಿಯಲ್ಲಿ ಸತತ ಎರಡನೇ ಬಾರಿಗೆ ನಮ್ಮ ಹೆಮ್ಮೆಯ ಆದರ್ಶ ವಿದ್ಯಾಲಯದ ಕಣ್ಮಣಿ 10ನೇ ತರಗತಿಯ ವಿದ್ಯಾರ್ಥಿ ಕುಮಾರ್ ನಾಗರಾಜ್ ಬಳಿಗಾರ ಈತನು ಭಾಗವಹಿಸಿ ನಮ್ಮ ಬೆಳಗಾವಿ ಜಿಲ್ಲೆಯನ್ನು ಪ್ರತಿನಿಧಿಸಿ ರಾಜ್ಯ ಮಟ್ಟದಲ್ಲಿ ನಡೆದಿರ್ತಕ್ಕಂತಹ ಈ ಒಂದು ಮಿಮಿಕ್ರಿ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ನಮ್ಮ ಆದರ್ಶ ವಿದ್ಯಾಲಯಕ್ಕೆ, ತಾಲೂಕಿಗೆ ಹಾಗೂ ಬೆಳಗಾವಿ ಜಿಲ್ಲೆಗೆ ಕೀರ್ತಿಯನ್ನು ತಂದಿದ್ದಕ್ಕಾಗಿ ಅವನಿಗೆ ನನ್ನ ಪರವಾಗಿ, ನಮ್ಮ SDMCಯ ಸರ್ವ ಸದಸ್ಯರ ಪರವಾಗಿ, ಕಲ್ಚರಲ್ ವಿಭಾಗದ ಮುಖ್ಯಸ್ಥರು, ಉಪಮುಖ್ಯಸ್ಥರು ಹಾಗೂ ಸರ್ವ ಸಿಬ್ಬಂದಿಯ ಪರವಾಗಿ, ತಾಲೂಕಿನ ಪರವಾಗಿ, ನಮ್ಮ ಶಾಲಾ ಶಿಕ್ಷಣ ಇಲಾಖೆಯ ಪರವಾಗಿ ಅವನಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಇದೇ ರೀತಿಯ ಪ್ರತಿಭೆಯ ಒಂದು ಮುಂದುವರಿಯಲಿ, ಅವನಿಗೆ ಜೀವನದೊಳಗ ಒಳ್ಳೆಯ ಒಂದು ಶುಭ ಸನ್ನಿವೇಶಗಳು ಸಿಗಲಿ ಅಂತ ಹೇಳಿ ಆ ತಾಯಿ ಎಲ್ಲಮ್ಮನಲ್ಲಿ ಪ್ರಾರ್ಥಿಸುತ್ತಾ, ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.
ಈಗ ನಮ್ಮ ನಾಗರಾಜ್ನಿಂದ ಅವನೇನು ರಾಜ್ಯ ಮಟ್ಟದೊಳಗ ತನ್ನ ಮಿಮಿಕ್ರಿಯ ಪ್ರತಿಭೆಯನ್ನು ವ್ಯಕ್ತಪಡಿಸಿದಾನ. ಈಗ ಅವನಿಂದ ಮತ್ತೊಮ್ಮೆ ಮಿಮಿಕ್ರಿ.
ನನ್ನ ಹೆಸರು ನಾಗರಾಜ್ ಬಳಿಗಾರ್. ನಾನು ಆದರ್ಶ ವಿದ್ಯಾಲಯ, ಯಡ್ರಾಮಿ, ತಾಲೂಕು ಸವದತ್ತಿ, ಜಿಲ್ಲೆ ಬೆಳಗಾವಿಯಿಂದ. ನಾನು ನಿನ್ನೆ ನಡೆದಿರ್ತಕ್ಕಂಥ ಧಾರವಾಡದಲ್ಲಿ ಮಿಮಿಕ್ರಿಯಲ್ಲಿ ಪ್ರಥಮ ಸ್ಥಾನವನ್ನು ಪಡೆದಿದ್ದೇನೆ. ಈಗ ಅಲ್ಲಿ ಮಾಡಿದಂಥ ಮಿಮಿಕ್ರಿಯನ್ನು ನಾನು ಇಲ್ಲಿ ಮಾಡಿ ತೋರಿಸುತ್ತೇನೆ. ಒಂದನೇದಾಗಿ ನಾನು ಪ್ರಾರಂಭ ಮಾಡುತ್ತೇನೆ. ನಾನು ದಾರಿಯಲ್ಲಿ ಹೋಗುವಾಗ ಅಲ್ಲಿ ಒಂದು ಗಿಳಿ ಕಾಣಿತು. ಆ ಗಿಳಿ ಹೇಗೆ ಕೂಗುತ್ತಾ ಇತ್ತೆಂದರೆ, ಹಾಗೆ ಮುಂದೆ ಹೋದೆ. ಆಗ ತಾನೇ ಕೋಗಿಲೆ ಅಲ್ಲಿ ಬಂದು ಕುಳಿತು ಮಾವಿನ ಚಿಗುರನ್ನು ತಿಂದು ಅದು ಹೇಗೆ ಕೂಗುತ್ತಾ ಎಂದರೆ, ಅದನ್ನು ನೋಡಿದ ಹೆಣ್ಣು ಕೋಗಿಲೆ ಇವನ್ನೆಲ್ಲ ನೋಡಿದೆ. ಹಾಗೆ ನಾನು ಮುಂದೆ ಹೋದೆ. ಅಲ್ಲಿ ಒಂದು ನಾಯಿ ನಾಯಿ ಮರಿಗಳನ್ನು ಹಾಕಿತ್ತು. ಅದಕ್ಕೆ ಹುಡುಗರು ಕಲ್ಲು ಎಸೆಯುತ್ತಿದ್ದರು. ಅದು ಕಲ್ಲು ಎಸೆದ ತಕ್ಷಣ ಆ ನಾಯಿ ಹೇಗೆ ಮಾಡ್ತಾ ಇತ್ತೆಂದರೆ, ಮತ್ತೆ ನಾನು ಹಾಗೆ ಮುಂದೆ ಹೋದೆ. ಅದರ ಅಮ್ಮ ನೋಡಿತು. ಅದು ಹೇಗೆ ಅದನ್ನು ನೋಡಿದ ತಕ್ಷಣ ಅದು ಹೀಗೆ ಅದನ್ನು ಬೊಗಳಿತು. ಮತ್ತೆ ನಾನು ಮುಂದೆ ಹೋದೆ. ಅಲ್ಲಿ ಒಂದು ಬೆಕ್ಕು ಬಂತು. ಆ ಬೆಕ್ಕು ಹೇಗೆ ಮಾಡ್ತಾ ಇತ್ತೆಂದರೆ ಮಾವ್ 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 ಹೀಗೆ ಮಾಡ್ತಾ ಇತ್ತು. ಅದನ್ನು ನೋಡಿದ ಇನ್ನೊಂದು ಬೆಕ್ಕು ಮಾವ್ ವಾವ್ ಹೀಗೆ ಜಗಳವಾಡಿದವು. ಹಾಗೆ ನಾನು ಮುಂದೆ ಹೋದೆ. ಅಲ್ಲಿ ಒಂದು ಕೋಳಿ ಇತ್ತು. ಅದು ಯಾವ ತರ ಮಾಡ್ತಾ ಇತ್ತಂದ್ರೆ ಹೀಗೆ ಮಾಡಿತು. ಅದನ್ನು ನೋಡಿದೆ. ಆ ತಕ್ಷಣ ನಾನು ಅಲ್ಲಿ ಮುಂದೆ ಹೋದೆ. ಅಲ್ಲಿ ಒಂದು RX bike ಹೀಗೆ ಮಾಡ್ತಾ ಇತ್ತು. ಹೀಗೆ ಮಾಡ್ತಾ ಇತ್ತು. ಅಲ್ಲಿ ನಾನು ಮತ್ತೆ ಅದನ್ನು ನೋಡಿದ ಮುಂದೆ ಹೋದೆ. ಅಲ್ಲಿ ಒಂದು ಆಗ ತಾನೇ ಆಂಬುಲೆನ್ಸ್ ಬರುತ್ತಾ ಇತ್ತು. ಅದು ಹೇಗೆ ಮಾಡ್ತಾ ಇತ್ತು ಅಂದ್ರೆ ಹೀಗೆ ಮಾಡ್ತಾ ಇತ್ತು. ಅದನ್ನು ನೋಡಿದೆ. ಅದನ್ನು ನೋಡಿದ ತಕ್ಷಣ ನಾನು ಹಾಗೆ ಸ್ವಲ್ಪ ಬೇರೆ ಊರಿಗೆ ಹೋದೆ. ಅಲ್ಲಿ ಒಂದು ಆಡು ಇತ್ತು. ಆ ಆಡು ಹೇಗೆ ಮಾಡ್ತಾ ಇತ್ತಂದರೆ ಹೀಗೆ ಮಾಡ್ತಾ ಇತ್ತು. ಅದನ್ನು ನೋಡಿದ ಅದರ ಮಗು ಹೀಗೆ ಮಾಡ್ತಾ ಇತ್ತು. ಮತ್ತು ಅದನ್ನು ನೋಡಿದ ಕತ್ತೆ ಹೀಗೆ ಮಾಡಿತು. ಮತ್ತೆ ನಾನು ಶಾಲೆಯಿಂದ ಬರುವಾಗ ಅಲ್ಲಿ ಒಂದು ಶಾಲೆಯ ಸೈರನ್ ಹೊಡೀತು. ಅದು ಹೇಗೆ ಹೊಡೆಯುತ್ತೆ ಅಂದ್ರೆ ಹೀಗೆ ಮಾಡಿತು. ಮತ್ತೆ ನಾನು ಸ್ವಲ್ಪ ಬಂದೆ. ಅಲ್ಲಿ ಒಂದು ಇಲಿ ಇತ್ತು. ಆ ಇಲಿ ಹೇಗೆ ಮಾಡ್ತಾ ಇತ್ತಂದ್ರೆ ಹೀಗೆ ಮಾಡ್ತಾ ಇತ್ತು. ಅದನ್ನು ನೋಡಿದ ಒಂದು ಹಲ್ಲಿ ಹೇಗೆ ಮಾಡಿತಂದರೆ ಹೀಗೆ ಮಾಡಿತು. ಅಲ್ಲಿ ಒಂದು ಮನೆಯಲ್ಲಿ ಕುಳಿತ ಪಾರಿವಾಳ ಹೀಗೆ ಮಾಡ್ತಾ ಇತ್ತು. ಮತ್ತೆ ನಾನು ಹಾಗೆ ಮುಂದೆ ಬಂದೆ. ಅಲ್ಲಿ ಒಂದು ಕುಲ್ಪಿ ಮಾರುವವ ಹೇಗೆ ಮಾಡ್ತಾ ಇದ್ದಾನೆ ಅಂದರೆ ಹೀಗೆ ಮಾಡ್ತಾ ಇತ್ತು. ಮತ್ತೆ ಅದನ್ನು ನೋಡಿದೆ. ಅಲ್ಲಿ ಕುಳಿತ ಒಂದು ಮರಕುಟಿಗ ಪಕ್ಷಿ ಹೇಗೆ ಮಾಡುತ್ತೆ ಅಂದರೆ ಹೀಗೆ ಮಾಡಿತು. ಮತ್ತೆ ಅದನ್ನು ನೋಡಿದೆ. ಹಾಗೆ ಮುಂದೆ ಹೋದೆ. ಅಲ್ಲಿ ಒಂದು ಮನೆಯಲ್ಲಿ ಕುಳಿತು ಕೂಸು ಹೇಗೆ ಅಳ್ತಾ ಇತ್ತಂದ್ರೆ ಧನ್ಯವಾದಗಳು.